ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ರೂಲ್ಸ್ನ ಬಗ್ಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಿದ್ದೀನಿ. ಹಾಗೆ ನಾನಿಲ್ಲಿ ತಿಳಿಸ್ಕೊಡ್ತಿರುವಂಥದ್ದು ಯಾವುದೋ ಬುಕ್ಕಲ್ಲಿ ಬರೆದಿಟ್ಟಿರುವಂಥ ಥಿಯರಿಟಿಕಲ್ ರೂಲ್ಸ್ ಅಲ್ಲ. ನಾವು ನಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲಿ ನಮ್ಮದೇ ಆದಂಥ ರೂಲ್ಸ್ಗಳನ್ನ ಫ್ರೇಮ್ ಮಾಡಿಕೊಂಡು ಫಾಲೋ ಮಾಡಬೇಕಾಗಿರುವಂಥವು. ಹಾಗೆ ಹಲವು ಬುಕ್ಗಳಲ್ಲಿ ಹಲವು ರೂಲ್ಸ್ಗಳ ಬಗ್ಗೆ ಖಂಡಿತ ಮೆನ್ಷನ್ ಮಾಡಿರ್ತಾರೆ. ಅದರಲ್ಲಿ ನಾನು ಕವರ್ ಮಾಡ್ತಿರೋದು ಪರ್ಸ್ನಲ್ ಆಗಿ ನಾನು ಯಾವ ಬೇಸಿಕ್ ರೂಲ್ಸ್ಗಳನ್ನು ಫಾಲೋ ಮಾಡ್ತೀನಿ ಇನ್ವೆಸ್ಟ್ಮೆಂಟ್ ಮಾಡುವಾಗ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಬೇರೆ ಎಲ್ಲಾದರೂ ಬೇರೆ ರೂಲ್ಸ್ಗಳ ಬಗ್ಗೆ ತಿಳ್ಕೊಂಡಿದ್ರೆ ಖಂಡಿತ ಅವುಗಳನ್ನು ಫಾಲೋ ಮಾಡ್ಬೋದು, ಅಥವಾ ನಾನು ಕವರ್ ಮಾಡುವಂಥವು ಇಷ್ಟ ಆದರೆ ಅವುಗಳನ್ನು ಕೂಡ ಫಾಲೋ ಮಾಡ್ಬೋದು. ಅದರಲ್ಲಿ ಏನು ತಪ್ಪಿಲ್ಲ. ಒಟ್ಟಿನಲ್ಲಿ ನಮ್ಮ ಮೋಟೋ ಏನು, ಸ್ಟಾಕ್ ಮಾರ್ಕೆಟಲ್ಲಿ ಲಾಸ್ ಕಡಿಮೆ ಆಗಬೇಕು, ಲಾಭ ಜಾಸ್ತಿ ಆಗಬೇಕು. ಸೊ ಇಷ್ಟೇ. ಸೊ ನಾವು ಇದನ್ನ ಮಾಡಿದ್ರೆ ನೀವು ಯಾವ ರೂಲ್ಸ್ ಫಾಲೋ ಮಾಡಿದ್ರು ಕೂಡ that is enough. So ಇಲ್ಲಿ ನಾನು ನನ್ನ ಪರ್ಸನಲ್ ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲಿ ಫಾಲೋ ಮಾಡುವಂತ ಕೆಲವು ರೂಲ್ಸ್ ಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ನೋಡೋಣ, ಒಂದೊಂದಾಗಿ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಸೊ ಮೊದಲಿಗೆ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೀನಿ. ಎಲ್ರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ನಮ್ಗೆಲ್ರಿಗೂ ಸ್ವಾತಂತ್ರ್ಯ ಕೊಡಿಸ್ಲಿಕ್ಕೆ ಹೋರಾಡಿದಂತಹ ಮಹಾನ್ ಸ್ವಾತಂತ್ರ್ಯ ಯೋಧರನ್ನ ಸ್ಮರಿಸುತ್ತಾ ಮುಂದುವರಿಯೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಉದಾಹರಣೆಗಾಗಿ ಕೆಲವು ಸ್ಟಾಕ್ಗಳನ್ನು ಕೂಡ ತಗೊಳ್ತಾನೆ. ಆ ಯಾವುದೇ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ನಾನು ಹೇಳಿದೆ ಬೇಸಿಕ್ ರೂಲ್ಸ್ ಅಂತ. ಸೊ ಈ ಬೇಸಿಕ್ ರೂಲ್ಸ್ ಅನ್ನ ಖಂಡಿತ ನಾವು ಫಾಲೋ ಮಾಡಿದ್ರೆ ನಮಗೆ ತುಂಬಾ ಒಳ್ಳೆ ಬೆನಿಫಿಟ್ ಇದರಿಂದ ಸಿಗುವಂತ ಸಾಧ್ಯತೆಗಳಿರುತ್ತೆ. ತುಂಬಾ ಏನಿಲ್ಲ, 6 ರೂಲ್ಸ್ ಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಾನು ಪ್ರಾಕ್ಟಿಕಲಿ ಫಾಲೋ ಮಾಡುವಂತ ರೂಲ್ಸ್. ಹಾಗೆ ಸುಮಾರು ನಿಮ್ಗೆ ಈಗಾಗಲೇ ಗೊತ್ತಿದೆ, ಡೈಲಿ ವಿಡಿಯೋಗಳಲ್ಲಿ ಒಂದಲ್ಲ ಒಂದು ರೂಲ್ಸ್ ಅನ್ನ ಹೇಳ್ತಾ ಇರ್ತೀನಿ. ಹಾಗಾಗಿ ರೆಗ್ಯುಲರ್ ಆಗಿ ವಿಡಿಯೋ ನೋಡೋರಿಗೆ ಇವ್ಯಾವು ಕೂಡ ಹೊಸವೇನಲ್ಲ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರವೇ ಈಗಾಗಲೇ. ಆದರೆ ಒಂದೇ ವಿಡಿಯೋದಲ್ಲಿ ಇದನ್ನ ಫ್ರೇಮ್ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಬನ್ನಿ ನೋಡೋಣ ಒಂದೊಂದಾಗಿ. ಮೊದಲನೇದಾಗಿ, ಯಾವತ್ತೂ ಅಷ್ಟೇ ನೀವು ಇನ್ವೆಸ್ಟ್ ಮಾಡುವಾಗ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ಗಳನ್ನ ಸೆಲೆಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈ ಒಂದು ಇಮೇಜ್ ಅಲ್ಲಿ ಒಂದು ಮರದ ಚಿತ್ರ ಇದೆ, ನೋಡ್ಬೋದು. ಆಸ್ ಡೀಪ್ ರೂಟ್ಸ್ ಅಂದ್ರೆ ಒಂದು ಮರದ ಬೇರುಗಳು ಎಷ್ಟು ಆಳವಾಗಿ ಹೋಗಿರುತ್ತೋ, ಎಷ್ಟು ಬಿಗಿಯಾಗಿರುತ್ತೋ ಅಷ್ಟು ಸ್ಟ್ರಾಂಗ್ ಇರುತ್ತೆ ಮರ. ಎಂತಹ ಬಿರುಗಾಳಿಯನ್ನು ಕೂಡ ತಡ್ಕೊಳ್ಳೋ ಅಂತ ಶಕ್ತಿ ಇರುತ್ತೆ ಮರಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ಅದರ ಬೇರುಗಳು ಸ್ಟ್ರಾಂಗ್ ಆಗಿದ್ದಾಗ. ಸೊ ಇನ್ವೆಸ್ಟ್ಮೆಂಟ್ ಜರ್ನಿಯಲ್ಲೂ ಕೂಡ ಅಷ್ಟೇ, ನಾವು ಇನ್ವೆಸ್ಟ್ ಮಾಡುವಂತ ಕಂಪನಿಯ ಫಂಡಮೆಂಟಲ್ ಸ್ಟ್ರಾಂಗ್ ಆಗಿದ್ರೆ ಎಂತಹ ಪರಿಸ್ಥಿತಿಯನ್ನು ಕೂಡ ಆರಾಮಾಗಿ ನಿಭಾಯಿಸಿ ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಕೆಲವೊಂದ್ಸಲ ಅಂಡರ್ ಪರ್ಫಾರ್ಮೆನ್ಸ್ ಮಾಡ್ಬೋದು ಒಂದಷ್ಟು ದಿನ ಅಥವಾ ಒಂದಷ್ಟು ವರ್ಷಗಳು, ಬಟ್ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಖಂಡಿತ ಆ ಕಂಪನಿ ಲಾಸ್ ಮಾಡುವಂತ ಚಾನ್ಸಸ್ ಕಡಿಮೆ, ಲಾಭ ಮಾಡುವಂತ ಚಾನ್ಸಸ್ ಜಾಸ್ತಿ. ಹಾಗಾಗಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ಗಳನ್ನ ಸೆಲೆಕ್ಟ್ ಮಾಡಬೇಕು ಫಸ್ಟ್ ರೂಲ್ಸ್ ಇದು. ಆಗ ನಮ್ಮ ಲಾಸಸ್ ಖಂಡಿತ ಕಡಿಮೆ ಆಗೋಗುತ್ತೆ, ಜೊತೆಗೆ ನಮ್ಮ ರಿಸ್ಕ್ ಕೂಡ ಕಡಿಮೆ ಇರುತ್ತೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಇದು ಮೊದಲನೇ ಬೇಸಿಕ್ ರೂಲ್. ಇದನ್ನ ಖಂಡಿತ ಫಾಲೋ ಮಾಡಿದ್ರೆ ನಮಗೆ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನಂತರ ಎರಡನೇ ರೂಲ್ಸ್ಗೆ ನಾವು ಬರೋದಾದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಸೊ ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಆಗಿದ್ರೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಕೆಲವೊಂದ್ಸಲ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಕೆಲವೊಂದ್ಸಲ ಸ್ಟಾಕ್ ಒಂದ್ ತಿಂಗಳು ಕಂಟಿನ್ಯೂಸ್ ಡೌನ್ ಆಗ್ಬೋದು, ಅಥವಾ 6 ತಿಂಗಳು ಡೌನ್ ಆಗ್ಬೋದು, ಅಥವಾ ಕೆಲವು ಸಲ ಒಂದು ವರ್ಷ ಕೂಡ ಡೌನ್ ಆಗ್ಬೋದು ಸ್ಟಾಕ್. ಬಟ್ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದ್ರೆ ಇವತ್ತೆಲ್ಲ ನಾಳೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡುತ್ತೆ. ಇನ್ ಕೇಸ್ ಬಿಸ್ನೆಸ್ ಅಲ್ಲಿ ಡೌನ್ ಫಾಲ್ ಇದ್ರೆ ಅದು ಯಾಕೆ ಡೌನ್ ಆಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಓವರ್ ಆಲ್ ಇಂಡಸ್ಟ್ರಿಯಲ್ಲೇ ಡೌನ್ ಫಾಲ್ ಇದೆ, ಹಾಗಾಗಿ ಆ ಕಂಪನಿಯ ಬಿಸ್ನೆಸ್ ಡೌನ್ ಆಗಿದೆ ಅಂತಂದ್ರೆ ಅದು ಎಕ್ಸ್ಟರ್ನಲ್ ರೀಸನ್, ನಾವು ಆರಾಮಾಗಿ ಹೋಲ್ಡ್ ಮಾಡಬಹುದು ಅಂತ ಸಮಯದಲ್ಲಿ. ಇಲ್ಲ ಕಂಪನಿಗೆ ಏನೋ ಸಮಸ್ಯೆ ಆಗಿದೆ, ಒಳಗಡೆ ಸಮಸ್ಯೆ ಇದೆ ಅಂತಂದಾಗ ಅಂತ ಕಡೆ ನಾವು ಇಮಿಡಿಯೇಟ್ಲಿ ಡಿಸಿಷನ್ ಕೂಡ ತಗೊಳ್ಬೇಕಾಗುತ್ತೆ, ಎಕ್ಸಿಟ್ ಆಗ್ಬೇಕಾ ಹೋಲ್ಡ್ ಮಾಡ್ಬೇಕಂತ. ಬಟ್ ಶಾರ್ಟ್ ಟರ್ಮ್ ಹಿಕಪ್ಸ್ ಅನ್ನ ನಾವು ಸಕ್ಸಸ್ಫುಲ್ ಆಗಿ ಫೇಸ್ ಮಾಡಿದ್ರೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಒಳ್ಳೆ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಹಾಗಾಗಿ ಕಾನ್ಸಂಟ್ರೇಷನ್ ಯಾವತ್ತು ಲಾಂಗ್ ಟರ್ಮ್ ಇರಲಿ, ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಯಾರು ಹೇಳಲಿಕ್ಕಾಗೋದಿಲ್ಲ. ಅದೇ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದಾಗ ಇನ್ ಕೇಸ್ ಒಂದು ವರ್ಷ ಅಥವಾ 2 ವರ್ಷ ಮಾರ್ಕೆಟ್ ಅಥವಾ ನಮ್ಮ ಇಂಡಿವಿಜುವಲ್ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರು ಕೂಡ ಮೂರನೇ ವರ್ಷ ಅಥವಾ ನಾಲ್ಕನೇ ವರ್ಷದಲ್ಲಿ ಆ ಹಿಂದಿನ ರಿಟರ್ನ್ಸ್ ಅನ್ನು ಕೂಡ ಜನರೇಟ್ ಮಾಡಿ ಕೊಡುತ್ತವೆ ಕಂಪನಿಗಳು. ಈ ತರದ ಸಾಕಷ್ಟು ಎಕ್ಸಾಂಪಲ್ ಅನ್ನ ನಾವು ನೋಡಿದೀವಿ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಕಾನ್ಸಂಟ್ರೇಟ್ ಮಾಡಿ, ಶಾರ್ಟ್ ಟರ್ಮ್ ಕರೆಕ್ಷನ್ಗಳಿಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ದೊಡ್ಡ ಕಂಪನಿ ಆಗಿದ್ರು ಕೂಡ, ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ ಆಗಿದ್ರು ಕೂಡ ಕೆಲವು ಸಲ ಶಾರ್ಟ್ ಟರ್ಮ್ ಅಲ್ಲಿ ಡೌನ್ ಫಾಲ್ ಆಗುತ್ತೆ, ನಂತರ ಲಾಂಗ್ ರನ್ ಅಲ್ಲಿ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ. ಹಾಗಾಗಿ long term investment is best. Stock market ಅಲ್ಲಿ ನೀವು ಕಡಿಮೆ ಮಾಡಿಕೊಂಡು ಲಾಭ ಜಾಸ್ತಿ ಮಾಡಬೇಕು ಅಂತ ಅಂದ್ರೆ. ಸೊ ನೆಕ್ಸ್ಟ್ ರೂಲ್ಸ್ಗೆ ಬರೋದಾದ್ರೆ ಡೈವರ್ಸಿಫಿಕೇಶನ್. ನೀವು ಇರೋಂಥ ಹಣ ಎಲ್ಲ ಒಂದ್ ಕಡೆನೋ ಅಥವಾ ಎರಡು ಕಡೆನೋ, ಅಂದ್ರೆ ಒಂದು ಸ್ಟಾಕ್ ಅಥವಾ ಎರಡು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಇನ್ ಕೇಸ್ ನಿಮ್ಮ ಅದೃಷ್ಟ ಚೆನ್ನಾಗಿಲ್ಲದೆ ಆ ಕಂಪನಿಯ ಬಿಸ್ನೆಸ್ ಡೌನ್ ಆಯ್ತು ಅಥವಾ ಆ ಕಂಪನಿಯ ಸ್ಟಾಕ್ ಪ್ರೈಸ್ ಡೌನ್ ಆಯ್ತು ಅಂತಂದ್ರೆ ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ನೆಗೆಟಿವ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೀವು ಒಂದು ಎರಡು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡೋ ಬದಲಿಗೆ ಒಂದು 10ರಿಂದ 12 ಷೇರುಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ. ಹಾಗೆ ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡೋದು ಕೂಡ ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಯಾರೋ ಒಂದು 50 ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ಅದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಬಟ್ ನೀವು ಮ್ಯಾನೇಜ್ ಮಾಡೋ ಕೆಪಾಸಿಟಿ ಇದೆ, ಆ ಕಂಪನಿಗಳನ್ನ ಟ್ರ್ಯಾಕ್ ಮಾಡೋ ಕೆಪಾಸಿಟಿ ಇದೆ ಅಂತಂದ್ರೆ ನೀವು ಇನ್ವೆಸ್ಟ್ ಮಾಡ್ಬೋದು, ಅದರಲ್ಲಿ ತಪ್ಪೇನಿಲ್ಲ. ಬಟ್ ಆಸ್ ಎ ಬಿಗಿನರ್ಸ್ 10ರಿಂದ 12 ಷೇರುಗಳಿಗೆ ಸ್ಟ್ರಿಕ್ಟ್ ಆಗಿ ಸ್ಟಿಕ್ ಆನ್ ಆಗೋದು ಬೆಟರು. ಅಥವಾ 20 ಶೇರ್ಸ್ಗೆ ಹೋದ್ರೂ ಕೂಡ ಅಷ್ಟೇ. ನಾನು ಯಾವಾಗಲೂ ಹೇಳ್ತೀನಿ, ನಿಮಗೆ ಸಮಯ ಕೊಡೋಕ್ಕೆ ಟೈಮ್ ಇದೆಯಾ ಆ ಕಂಪನಿಗಳ ಬಗ್ಗೆ ಅನಾಲಿಸಿಸ್ ಮಾಡೋಕ್ಕೆ, ಆ ಕಂಪನಿಗಳನ್ನ ಟ್ರ್ಯಾಕ್ ಮಾಡಲಿಕ್ಕೆ? ಖಂಡಿತ ನೀವು ಎಷ್ಟು ಕಂಪನಿಗಳಲ್ಲಿ ಬೇಕಾದರೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. ಬಟ್ ಬಿಗಿನಿಂಗ್ ಟೈಮಲ್ಲಿ ನೀವು ಇನ್ನು ಲಾಸ್ಟ್ 6 ಮಂತ್ಸ್ 1 ಇಯರ್ ಆಗಿದೆ ಮಾರ್ಕೆಟ್ಗೆ ಎಂಟರ್ ಆಗಿ ಅಂತರ 50 ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಬಿಗಿನಿಂಗ್ ಸ್ಟೇಜಲ್ಲಿ 10 to 12 stocks ಅಥವಾ ಮ್ಯಾಕ್ಸಿಮಮ್ ಅಂದ್ರೆ 120 ಸ್ಟಾಕ್ಸ್, ಅದಕ್ಕಿಂತ ಜಾಸ್ತಿ ಹೋಗೋದು ಅಷ್ಟು ಒಳ್ಳೇದಲ್ಲ. ಅದರೊಳಗಡೆನೆ ಇದ್ರೆ ಬೆಟರ್ ಡಿಸಿಷನ್ ಆಗುತ್ತೆ. ಹಾಗಂತ ನೀವು ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ಗಳನ್ನ ಸೆಲ್ ಮಾಡ್ಬಿಟ್ಟು ಎಕ್ಸಿಟ್ ಆಗಿ 20ಕ್ಕೆ ತರಬೇಡಿ. ಸೊ ಇನ್ವೆಸ್ಟ್ ಮಾಡಿದ್ರೆ ಓಕೆ, it's okay, ಆ ಕಂಪನಿಗಳನ್ನ ಟ್ರ್ಯಾಕ್ ಮಾಡಿ ಅಷ್ಟೇ. ಸೊ ಡೈವರ್ಸಿಫಿಕೇಶನ್ ಇಂಪಾರ್ಟೆಂಟು. ಜೊತೆಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ಅಲೋಕೇಶನ್. ಸೊ ಡೈವರ್ಸಿಫಿಕೇಶನ್ ಮಾಡಿದ್ದೀನಿ, ಆದರೆ ಒಂದು ಸ್ಟಾಕಲ್ಲಿ 50% ಇನ್ವೆಸ್ಟ್ ಮಾಡಿದ್ದೀನಿ, ಇನ್ನೊಂದು ಸ್ಟಾಕಲ್ಲಿ 10% ಇನ್ವೆಸ್ಟ್ ಮಾಡಿದ್ದೀನಿ, ಇನ್ನೊಂದ್ರಲ್ಲಿ 30% ಇನ್ವೆಸ್ಟ್ ಮಾಡಿದ್ದೀನಿ, ಇನ್ನೊಂದ್ರಲ್ಲಿ 2, 3, 1% ಈ ಥರ ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ ಅದು ಕೂಡ ಅಷ್ಟು ಒಳ್ಳೆ ಡಿಸಿಷನ್ ಅಲ್ಲ.
ನೀವು ಮ್ಯಾಕ್ಸಿಮಮ್ 10% ಅಲೋಕೇಶನ್ ಕೊಡಬೇಕು ಒಂದು ಸ್ಟಾಕ್ಗೆ. ಅಂದ್ರೆ ನಿಮ್ಮ ಪೋರ್ಟ್ಫೋಲಿಯೋ, ಫಾರ್ ಎಕ್ಸಾಂಪಲ್ 10 ಲಕ್ಷದ ಪೋರ್ಟ್ಫೋಲಿಯೋ ಅಂತಂದ್ರೆ ಮ್ಯಾಕ್ಸಿಮಮ್ ನೀವು ಒಂದು ಸ್ಟಾಕ್ ಅಲ್ಲಿ 1 ಲಕ್ಷವನ್ನ ಇನ್ವೆಸ್ಟ್ ಮಾಡಬೇಕು 10% ಅಂತಂದ್ರೆ. ಅದಕ್ಕಿಂತ ಜಾಸ್ತಿ ಹೋಗೋದು ರಿಸ್ಕ್ ಜಾಸ್ತಿ ತಗೊಂಡಾಗೆ. ಇನ್ ಕೇಸ್ ನಿಮ್ಗೆ ಆ ಪರ್ಟಿಕ್ಯುಲರ್ ಕಂಪನಿ ಬಗ್ಗೆ ಜಾಸ್ತಿ ಕಾನ್ಫಿಡೆನ್ಸ್ ಇದೆ, ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ ಅಂದ್ರೆ ಅದು ಬೇರೆ ವಿಚಾರ. ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇದೆ, ಕೆಲವೊಂದು 30%, 25% ಈ ರೀತಿ ಅಲೋಕೇಶನ್ ಇದೆ, ಇಲ್ಲ ಅಂತಲ್ಲ. ಬಟ್ ಆ ಕಂಪನಿ ಮೇಲೆ ನಮಗೆ ಅತಿ ಹೆಚ್ಚು ನಂಬಿಕೆ ಇರಬೇಕು, ಕಾನ್ಫಿಡೆನ್ಸ್ ಇರಬೇಕು, ಜೊತೆಗೆ ಆ ಕಂಪನಿಯ ಗ್ರೋತ್ ಅವಕಾಶ ಜಾಸ್ತಿ ಇರಬೇಕು. ಜೊತೆಗೆ ಇಲ್ಲಿ ಆ ರೀತಿ ಅಲೋಕೇಶನ್ ಮಾಡೋವರೆಗೂ ಕೂಡ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನು ಅಬ್ಸರ್ವ್ ಮಾಡಬೇಕು. ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಕಂಪನಿಯಲ್ಲಿ ಓವರ್ ಆಗಿ ನಾವು ಅಲೋಕೇಟ್ ಮಾಡೋದು ಒಳ್ಳೇದಲ್ಲ. ಸೊ ಇನ್ ಕೇಸ್ ಆ ಕಂಪನಿ ಲಾರ್ಜ್ ಕ್ಯಾಪ್, ಈಗಾಗಲೇ ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್, ಚೆನ್ನಾಗಿ ಬೆಳೀತಾ ಇದೆ, ಬೆಳೆಯೋ ಅವಕಾಶ ಇದೆ ಮುಂದೆ ಕೂಡ ಅನ್ನುವಂಥ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ okay. But small cap, mid cap ಅಲ್ಲಿ ಅಷ್ಟೊಂದು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಯಾಕಂದ್ರೆ ಆ ಸ್ಟಾಕ್ಗಳು ಜಾಸ್ತಿ ಕರೆಕ್ಷನ್ ಕೂಡ ಆಗ್ತವೆ, ಅಂತ ಸಮಯದಲ್ಲಿ ಹೋಲ್ಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈ ಎಲ್ಲ ಪಾಯಿಂಟ್ಸ್ ಅನ್ನು ಕೂಡ ನಾವು ನೋಡ್ಕೊಳ್ಬೇಕಾಗುತ್ತೆ. ಸೊ ಅದಕ್ಕಾಗಿ ನಾವು 10% ರೂಲ್ಸ್ ಅನ್ನ ಫಾಲೋ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ. ಹಾಗೆ ರಿಸ್ಕ್ ಜಾಸ್ತಿ ಇದೆ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಇನ್ನೆಲ್ಲೋ ಬೇರೆ ಸಣ್ಣ ಕಂಪನಿಯನ್ನ ಸೆಲೆಕ್ಟ್ ಮಾಡ್ತೀವಿ, ಅದು ಮೈಕ್ರೋ ಕ್ಯಾಪ್ ಇರ್ಬೋದು ಅಥವಾ ಸ್ಮಾಲ್ ಕ್ಯಾಪ್ ಇರ್ಬೋದು. ಇಂಥ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿದಾಗ ಅಲ್ಲಿ ರಿಸ್ಕ್ ಜಾಸ್ತಿ ಇದೆ ಅಂತಂದ್ರೆ ಬೇಕಿದ್ರೆ ನೀವು ಅಲ್ಲಿ 2-3% ಅಲೋಕೇಶನ್ ಕೊಟ್ಟರು ಓಕೆ, ಅಥವಾ 5% ಕೊಟ್ಟರು ಓಕೆ. ಸೊ ನಿಮ್ಮ ಟಾರ್ಗೆಟ್ ಏನು, 10% ಅನ್ನ ಮೀರಬಾರ್ದು ಅಲೋಕೇಶನ್. ಸೊ 10% ಅನ್ನ ಮೀರ್ಬೇಕು ಅಂತಂದ್ರೆ ನೀವು ಓವರ್ ಕಾನ್ಫಿಡೆಂಟ್ ಆಗಿರ್ಬೇಕು ಆ ಕಂಪನಿಯ ಮೇಲೆ. ಹಂಗಿದ್ದಾಗ 15-20% ಇನ್ವೆಸ್ಟ್ ಮಾಡಿದ್ರು ಓಕೆ, ಬಟ್ ಅದಕ್ಕಾಗಿ ಜಾಸ್ತಿ ಸ್ಟಡಿ ಮಾಡಬೇಕಾಗತ್ತೆ ಆ ಕಂಪನಿ ಬಗ್ಗೆ. ಹಾಗಾಗಿ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ತಿಳ್ಕೊಂಡು ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ ಓಕೆ, ಬಟ್ ಅದನ್ನ ತಿಳ್ಕೊಳ್ದೇನೆ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ತಪ್ಪಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಕಾನ್ಸಂಟ್ರೇಷನ್ 10% ಇರಲಿ. ಒಂದು ಸ್ಟಾಕ್ ಅಲ್ಲಿ 10%, 10 ಲಕ್ಷ ಅಂತಂದ್ರೆ ಮ್ಯಾಕ್ಸಿಮಮ್ 1 ಲಕ್ಷ. ಫಾರ್ ಎಕ್ಸಾಂಪಲ್, ನಿಮ್ದು 1 ಲಕ್ಷ ಪೋರ್ಟ್ಫೋಲಿಯೋ ಅಂತ ಇಟ್ಕೊಳ್ಳಿ, ಅವಾಗ ಮ್ಯಾಕ್ಸಿಮಮ್ 10,000 ಒಂದು ಸ್ಟಾಕ್ ಅಲ್ಲಿ. ಸೊ ಈ ರೀತಿ ಕೆಲವೊಂದು ಬೇಸಿಕ್ ರೂಲ್ಸ್ ಅನ್ನ ಫಾಲೋ ಮಾಡಲೇಬೇಕಾಗುತ್ತೆ ಇನ್ವೆಸ್ಟ್ಮೆಂಟ್ ಮಾಡುವಾಗ, ನಮ್ಮ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತಂದ್ರೆ. ಸೊ ನೀವು ರಿಸ್ಕ್ ಜಾಸ್ತಿ ತಗೊಂಡು ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ಅದು ಬೇರೆ ಕೇಸ್. ಸೊ ಡೈವರ್ಸಿಫಿಕೇಶನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೀವು ಸೆಕ್ಟರ್ಸ್ ಅನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ, ಬೇರೆ ಸೆಕ್ಟರ್ಸ್ ಅನ್ನ. ಹಾಗೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಕೂಡ 10% ಅಲೋಕೇಶನ್ ಬೆಟರ್. ಇನ್ ಕೇಸ್ ನಿಮ್ದು 50 ಲಕ್ಷ ವ್ಯಾಲ್ಯೂ ಇರುವಂತ ಪೋರ್ಟ್ಫೋಲಿಯೋ ಅಂತಂದ್ರೆ ಅಲ್ಲಿ ಅಪ್ ಟು 5 ಲ್ಯಾಕ್ ವರೆಗೂ ನೀವು ಒಂದು ಸ್ಟಾಕ್ಗೆ ಅಲೋಕೇಟ್ ಮಾಡ್ಬೋದು, ಅಥವಾ ಅದಕ್ಕಿಂತ ಕಡಿಮೆ ಬೇಕಿದ್ರು ಮಾಡ್ಬೋದು. ಸೊ ಅದು ನಿಮ್ಗೆ ಬಿಟ್ಟದ್ದು. ಸೊ ಮ್ಯಾಕ್ಸಿಮಮ್ 10% ಟಾರ್ಗೆಟ್ ಇಟ್ಕೊಂಡಿರ್ಬೇಕು. ಅದಕ್ಕಿಂತ ಜಾಸ್ತಿ ಮಾಡೋದು ಹೈಲಿ ಕಾನ್ಫಿಡೆಂಟ್ ಆಗಿದ್ದಾಗ ಮಾತ್ರ ಮಾಡಬೇಕಾಗುತ್ತೆ. So especially small cap, micro cap ಇಂತರದ ಕಂಪನಿಗಳನ್ನ ಅವಾಯ್ಡ್ ಮಾಡೋದು ಒಳ್ಳೇದು, ಹೆವಿ ಇನ್ವೆಸ್ಟ್ಮೆಂಟ್ ಮಾಡೋದನ್ನ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ರೂಲ್ಗೆ ಬರೋದಾದ್ರೆ don't by. ಏನಪ್ಪ ಇದು don't by ಅಂದ್ರೆ ಶಾಕ್ ಆಗೋಕ್ ಹೋಗ್ಬೇಡಿ. ಯಾವುದೇ ಒಂದು ಸ್ಟಾಕ್ ಅನ್ನ ರ್ಯಾಲಿಯ ಟೈಮಲ್ಲಿ ಬೈ ಮಾಡಬೇಡಿ ಅಂತ ಹೇಳೋದಷ್ಟೇ. ಅಂದ್ರೆ ಈ ರೀತಿ ರ್ಯಾಲಿ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ರ್ಯಾಲಿ ಬಂದಿದೆ, ಹಾಗೆ ಇಲ್ಲಿ ಕೂಡ ನೋಡ್ಬೋದು ಯಾವ ರೀತಿ ರ್ಯಾಲಿ ಬಂದಿದೆ ಅಂತ. ಸೊ ಇನ್ ಕೇಸ್ ನೀವು ರ್ಯಾಲಿ ಟೈಮಲ್ಲಿ ಬೈ ಮಾಡ್ತೀರಿ ಅಂತಂದ್ರೂ ಕೂಡ ಅದನ್ನ ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿ ಅಂತ. ಇನ್ ಕೇಸ್ ನಿಮ್ಮ ಹತ್ರ 1 ಲಕ್ಷ ಇದೆ ಅಂತಂದ್ರೆ 1 ಲಕ್ಷದ ಷೇರುಗಳನ್ನ ಒಂದೇ ಸಲ ಬೈ ಮಾಡೋದಕ್ಕಿಂತ 25,000 25,000 ಮಾಡ್ಕೊಂಡು 4 ಸಲ ಬೈ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ. ಯಾಕಂದ್ರೆ ಸ್ಪೆಷಲಿ ರ್ಯಾಲಿ ಟೈಮಲ್ಲಿ ಬೈ ಮಾಡುವಾಗ ಯಾವಾಗ ಕರೆಕ್ಷನ್ ಆಗುತ್ತೆ ಹೇಳೋಕ್ಕಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಈ ಸ್ಟಾಕನ್ನೇ ನೀವು ಇಲ್ಲಿ ನೋಡಿ, ಇದು ಯಾವ್ದು ಸ್ಟಾಕು ಏನು ಎತ್ತ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ನೀವು ಚಾರ್ಟನ್ನು ನೋಡಿ ಅಷ್ಟೇ. ಸೊ ಭರ್ಜರಿಯಾಗಿ ಒಂದು ರ್ಯಾಲಿ ಬರುತ್ತೆ ಇಲ್ಲಿ, ನೀವು ಇಲ್ಲಿ ನೋಡ್ಬೋದು. ಸೊ ಅಪ್ ಟು ಇಲ್ಲಿವರೆಗೂ ಕೌಂಟ್ ಮಾಡ್ಕೊಳ್ಳೋಣ, 193% ರ್ಯಾಲಿ. ಅದು ಮೇ 2023ರಿಂದ ಸೆಪ್ಟೆಂಬರ್ 2023, ಅಂದರೆ ಅರೌಂಡ್ 4-5 ತಿಂಗಳಲ್ಲಿ. ಆ ನಂತರ ನೋಡ್ಬೋದು ನೀವು ಇಲ್ಲಿ ಕರೆಕ್ಷನ್ 15% ಅಥವಾ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಆಲ್ಮೋಸ್ಟ್ 18%. ಅದು ಇನ್ನೂ ಜಾಸ್ತಿನೇ ಇರುತ್ತೆ, ನಮಗೆ ಚಾರ್ಟಲ್ಲಿ ಕಾಣೋದಷ್ಟೇ. ಸೊ 20% ಅಂತಾನೆ ಇಟ್ಕೊಂಡ್ರು ಕೂಡ 20% ಕರೆಕ್ಷನ್ ಆಯಿತು. ಹಾಗಾಗಿ ಯಾವಾಗ ಕರೆಕ್ಷನ್ ಬರುತ್ತೆ ಯಾರು ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಹತ್ರ ದುಡ್ಡಿರಬೇಕು. ರ್ಯಾಲಿಯಲ್ಲಿ ಬೈ ಮಾಡುವಾಗ ನೀವು ಯಾವತ್ತೂ ಅಷ್ಟೇ ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. ನಿಮ್ಮ ಹತ್ರ ಇರೋದ್ರಲ್ಲಿ 25% ಅಷ್ಟೇ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ, ಇನ್ನು 75% ಇಟ್ಕೊಂಡಿರಿ. ಸ್ಟಾಕ್ ಏನಾದರೂ 10, 15, 20% ಕರೆಕ್ಷನ್ ಆಯ್ತಾ ಆಗ ಬೈ ಮಾಡ್ಲಿಕ್ಕೆ ಇದು ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಯಾವಾಗ ಬೈ ಮಾಡಬೇಕು? ಸೊ ಈ ರೀತಿ ಕನ್ಸಾಲಿಡೇಷನ್ ಫೇಸ್ ನೀವು ಇಲ್ಲಿ ನೋಡಬಹುದು, ಡಿಸೆಂಬರ್ ಇಂದ ಮೇ ಅಂದ್ರೆ 5 ತಿಂಗಳು ಅಥವಾ 6 ತಿಂಗಳು. ಸೊ 6 ತಿಂಗಳು ಏನು ರಿಟರ್ನ್ಸ್ ಇಲ್ಲ, ಫ್ಲಾಟ್ ಆಗಿ ಟ್ರೇಡ್ ಆಗಿದೆ ಸ್ಟಾಕ್. ಹಾಗೆ ಇಲ್ಲೂ ಕೂಡ ನೋಡ್ಬೋದು, ಇಲ್ಲಿಂದ ಐಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲಿವರೆಗೂ ನೋಡ್ಬೋದು, ಸೆಪ್ಟೆಂಬರ್ ಇಂದ ಏಪ್ರಿಲ್ ವರೆಗೂ ಫ್ಲಾಟ್ ಇದೆ ಅಥವಾ ಅಪ್ಸ್ ಅಂಡ್ ಡೌನ್ಸ್ ಇದೆ. 10% ಅಪ್ ಆಗ್ಬೋದು, 10% ಡೌನ್ ಆಗ್ಬೋದು, ಆ ರೀತಿ ಇದೆ. ಬಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಇಲ್ಲೂ ಕೂಡ ನೋಡ್ಬೋದು ನೀವು ಇಲ್ಲಿ 18% ಡೌನ್. ಈ ರೀತಿ ಫ್ಲಾಟ್ ಆಗಿ ಟ್ರೇಡ್ ಆಗುವಾಗ ಬೈ ಮಾಡಕ್ಕೆ ರೈಟ್ ಟೈಮ್. ಎಂಥ ಸಮಯದಲ್ಲಿ ನೀವು ಬೇಕಿದ್ರೆ ನಿಮ್ಮ ಹತ್ರ 1 ಲಕ್ಷ ಇದೆ ಅಂದ್ರೆ 1 ಲಕ್ಷವನ್ನು ಇನ್ವೆಸ್ಟ್ ಮಾಡ್ಬೋದು ಬೇಕಿದ್ರೆ, ಅದರಲ್ಲಿ ಏನ್ ತಪ್ಪಿಲ್ಲ ಅಂತ ಸಮಯದಲ್ಲಿ ಕನ್ಸಾಲಿಡೇಟ್ ಆದಾಗ. ಬಟ್ ನಿಮ್ಗೆ ಆ ಕಂಪನಿ ಬಗ್ಗೆ ಕಾನ್ಫಿಡೆನ್ಸ್ ಇರಬೇಕು. ಆ ಕಂಪನಿ ಬಗ್ಗೆ ಕಾನ್ಫಿಡೆನ್ಸ್ ಯಾವಾಗ ಬರುತ್ತೆ? ಕಂಪನಿ ಬಗ್ಗೆ ಸ್ಟಡಿ ಮಾಡಿದ್ದಾಗ. ಸೊ ನೀವು ಚೆನ್ನಾಗಿ ಸ್ಟಡಿ ಮಾಡಿದ್ದೀರಿ, ನಿಮ್ಗೆ ಆ ಕಂಪನಿ ಬಗ್ಗೆ ಗೊತ್ತು ಅಂದಾಗ ಕಾನ್ಫಿಡೆನ್ಸ್ ಇರುತ್ತೆ. ಸೊ ಅಂತ ಸಮಯದಲ್ಲಿ ಬೈ ಮಾಡೋಕ್ಕೆ ಈಸಿ ಆಗುತ್ತೆ. ನಂತರ ತುಂಬಾ ಜನ ಕೇಳ್ತೀರಿ ಸ್ಟಾಕ್ ಬೀಳೋವಾಗ. ಸೊ ಬೀಳೋವಾಗ ಕೂಡ ಬೈ ಮಾಡಬಾರ್ದು. ನಾನೀಗಾಗಲೇ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಸೊ ಬೀಳೋವಾಗ ಕೂಡ ಬೈ ಮಾಡಬಾರ್ದು. ಯಾಕೆ ಅಂತಂದ್ರೆ ಅದು ಬೀಳ್ತಿರುವಂತ ಕತ್ತಿ, ಅದನ್ನ ಇಟ್ಕೊಳಕ್ ಹೋದ್ರೆ ಕೈ ಗಾಯ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಬೀಳಿ, ಬಿದ್ದು ಕನ್ಸಾಲಿಡೇಟ್ ಆಗಬೇಕು ಈ ರೀತಿ. ಇನ್ ಕೇಸ್ ಏನು ನೋಡಿ ಫ್ಲಾಟ್ ಇದೆ, ಈ ರೀತಿ ಕೆಳಗಡೆ ಬಂದು ಕೂಡ ಕನ್ಸಾಲಿಡೇಟ್ ಆಗ್ತವೆ ಸ್ಟಾಕ್ಗಳು. ಇನ್ ಕೇಸ್ ನಾವು 6 ತಿಂಗಳು ಚಾರ್ಟ್ ಅನ್ನ ನೋಡಿದ್ರೆ ನೋಡ್ಬೋದು ನೀವು ಇಲ್ಲಿ ಕೆಳಗಡೆ ಬಿದ್ದಿದೆ, ಈಗ ಸ್ವಲ್ಪ ಕನ್ಸಾಲಿಡೇಷನ್ ಫೇಸ್ ಇದೆ. ಸೊ ಇನ್ನೂ ಸ್ವಲ್ಪ ದಿನ ವೆಯ್ಟ್ ಮಾಡ್ಬೋದು ಈ ರೀತಿ ಸಿಚುಯೇಷನ್ ಇದ್ದಾಗ. ಈ ತರದ ಸ್ಟಾಕ್ಗಳಲ್ಲಿ ಕನ್ಸಾಲಿಡೇಟ್ ಆಗ್ತಿದೆ, ಸ್ಟಾಕ್ ಮೇಲೇನೂ ಹೋಗ್ತಿಲ್ಲ ಕೆಳಗಡೆನೂ ಬರ್ತಿಲ್ಲ. ಫಾರ್ ಎಕ್ಸಾಂಪಲ್ 4997 ಅಂದ್ರೆ 5000 ರೇಂಜಲ್ಲಿ ಇದೆ, ಹೋದ್ರೆ 5100ಕ್ಕೆ ಹೋಗುತ್ತೆ, ವಾಪಸ್ 5000ಕ್ಕೆ ಬರುತ್ತೆ ಅಥವಾ 4900ಕ್ಕೆ ಬರುತ್ತೆ. ಈ ರೀತಿ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗೋದು ರೈಟ್ ಟೈಮ್ ಬೈ ಮಾಡಲಿಕ್ಕೆ. ನೀವು ಯಾವುದೇ ಸ್ಟಾಕನ್ನು ಇಲ್ಲ 5% ಮೇಲೆ ಹೋಗ್ಬೋದು, ಇಲ್ಲ 5% ಕೆಳಗಡೆ ಬರ್ಬೋದು. ಸೊ ಇದೇ ರೇಂಜಲ್ಲಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಅಂತ ಸಮಯದಲ್ಲಿ ಬೈ ಮಾಡಿ, ಅದು ಗುಡ್ ಡಿಸಿಷನ್. ಮೇಲಿಂದ ಕರೆಕ್ಷನ್ ಆಗಿ ಕನ್ಸಾಲಿಡೇಟ್ ಆದ್ಮೇಲೆ. ಇನ್ ಕೇಸ್ ಕರೆಕ್ಷನ್ ಆಗೋವಾಗ ಬೈ ಮಾಡ್ತೀರಿ ಅಂತಂದ್ರೂ ಕೂಡ ಆಗ್ಲೂ ಕೂಡ ಟ್ರಾಂಚಸ್ ಅಲ್ಲೇ ಇನ್ವೆಸ್ಟ್ ಮಾಡಬೇಕು. ರ್ಯಾಲಿಯಲ್ಲಿ ಬೈ ಮಾಡಿದ್ರು ಟ್ರಾಂಚಸ್ ಬೆಟರು, ಡೌನ್ ಆಗುವಾಗ ಬೈ ಮಾಡಿದ್ರು ಟ್ರಾಂಚಸ್ ಬೆಟರ್, ಪಾರ್ಟ್ಲಿ ಇನ್ವೆಸ್ಟ್ಮೆಂಟ್. ಇಲ್ಲ, ಈಗಾಗಲೇ ಸ್ಟಾಕ್ ಕನ್ಸಾಲಿಡೇಟ್ ಆಗಿದೆ, ಲಾಸ್ಟ್ 6 ಮಂತ್ಸ್ ಇಂದ ಒಂದೇ ರೇಂಜ್ ಅಲ್ಲಿ ಇದೆ ಅಥವಾ ಲಾಸ್ಟ್ ಒನ್ ಇಯರ್ ಇಂದ ಒಂದೇ ರೇಂಜ್ ಅಲ್ಲಿ ಇದೆ, ಕಂಪನಿಯ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ಚೆಕ್ ಮಾಡಿ. ಅಂತ ಸಮಯದಲ್ಲಿ ರಿಸಲ್ಟ್ ಅಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಇದೆ ಅಂತಂದ್ರೆ ಇಮಿಡಿಯೇಟ್ಲಿ ಆ ಸ್ಟಾಕ್ ಅನ್ನ ಬೈ ಮಾಡಬಹುದು. ಸೊ ಇದನ್ನೇ ನಾವು ಮಾಡಬೇಕಾಗಿರೋದು. ಯಾಕೆಂತಂದ್ರೆ ರಿಸಲ್ಟ್ ಚೆನ್ನಾಗಿದೆ ಅಂತಂದ್ರೆ ಖಂಡಿತ ಕಂಪನಿ ಮೇಲೆ ಹೋಗುತ್ತೆ, ಇವತ್ತಲ್ಲ ನಾಳೆ. ಇನ್ ಕೇಸ್ ರಿಸಲ್ಟ್ ಚೆನ್ನಾಗಿ ಬಂದಿಲ್ಲ, ಅಂಡರ್ ಪರ್ಫಾರ್ಮೆನ್ಸ್ ಇದೆ ಅಂದಾಗ ಸ್ವಲ್ಪ ವೆಯ್ಟ್ ಮಾಡಿ ಇನ್ನು. ಯಾಕಂದ್ರೆ ಮತ್ತೆ ಬೌನ್ಸ್ ಬ್ಯಾಕ್ಗೆ ಇನ್ನೂ ಒಂದ್ ತಿಂಗಳು, 2 ತಿಂಗಳು ಸಮಯ ತಗೊಳ್ಬಹುದು. ಹಾಗಾಗಿ ಈ ರೀತಿ ವೇರಿಯಸ್ ಕಾಲಕ್ಕೆ ತಕ್ಕಂತೆ ನಾವು ನಿರ್ಧಾರ ತಗೊಳ್ಬೇಕಾಗತ್ತೆ. ಸೊ ಇವೆಲ್ಲೂ ಕೂಡ ಯಾವುದೇ ರೂಲ್ ಬುಕ್ ಅಲ್ಲಿ ಬರ್ದಿರುವಂತ ರೂಲ್ಸ್ಗಳಲ್ಲ. ಇದೆಲ್ಲನೂ ಕೂಡ ಎಕ್ಸ್ಪೀರಿಯನ್ಸ್ ಮೇಲೆ ನಿಮಗೂ ಕೂಡ ಬರುತ್ತೆ. ಒಂದು 4ರಿಂದ 5 ವರ್ಷ stock market ಅಲ್ಲಿ ಎಕ್ಸ್ಪೀರಿಯನ್ಸ್ ಆಯ್ತು ಅಂತಂದ್ರೆ ಆಟೋಮೆಟಿಕ್ ಆಗಿ ನೀವೇ ನನ್ಗೆ ಹೇಳ್ತಿರ್ಬೇಕಾದ್ರೆ. ಸೊ ಇದೆಲ್ಲನೂ ಕೂಡ ಎಕ್ಸ್ಪೀರಿಯನ್ಸ್ ಇಂದ ನಾವು ಗಳಿಸ್ಕೊಳ್ಳುವಂಥದ್ದು. ಹಾಗಾಗಿ ಇವನ್ನ ಫಾಲೋ ಮಾಡಿ. ನಾಲ್ಕರಿಂದ ಐದು ರೂಲ್ಸ್ ಗಳನ್ನ ಹೇಳ್ಕೊಟ್ಟಿದ್ದೀನಿ. ಸೊ ಮೊದಲನೇದಾಗಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಅನ್ನ ಬೈ ಮಾಡೋದು, ಎರಡನೇದಾಗಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದು, ಮತ್ತೆ ಡೈವರ್ಸಿಫಿಕೇಶನ್, ಅದರಲ್ಲಿ ಮೋರ್ ದನ್ 10% ಅಲೋಕೇಶನ್ ಎಲ್ಲೂ ಕೂಡ ಮಾಡಕ್ ಹೋಗಬೇಡಿ. ನಂತರ don't buy in rally or don't buy in correction, so wait for consolidation. ಹಾಗೆ ರ್ಯಾಲಿಯಲ್ಲಿ ಬೈ ಮಾಡುವಾಗ ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. ಹಾಗೆ ಡೌನ್ ಫಾಲ್ ಆಗುವಾಗಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಟ್ರಾಂಚೆಸ್ ಅಲ್ಲೇ ಇನ್ವೆಸ್ಟ್ ಮಾಡಿ. ಕನ್ಸಾಲಿಡೇಷನ್ ಇದ್ದಾಗ ಸ್ಟಾಕ್ಗಳ ರಿಸಲ್ಟ್ ಕೂಡ ಚೆನ್ನಾಗಿ ಬಂದ್ರೆ ಇಮಿಡಿಯೇಟ್ಲಿ ನೀವು ಅಂತ ಕಡೆ ಒಳ್ಳೆ ಡಿಸಿಷನ್ ತಗೊಳ್ಬಹುದು. ಸೊ ಅಂದ್ರೆ ಐದು ರೂಲ್ಸ್ ಅನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಐದನೇ ರೂಲ್ಸ್ ಅಲ್ಲಿ ಮೂರು ಪಾಯಿಂಟ್ ಬಂದಿದೆ ಒಂದೇ ರೂಲ್ ಅಲ್ಲಿ: ಬೈಯಿಂಗ್ ಬಗ್ಗೆ, ರ್ಯಾಲಿ, ಕರೆಕ್ಷನ್, ನಂತರ ಕನ್ಸಾಲಿಡೇಷನ್. ಇವುಗಳನ್ನ ಫಾಲೋ ಮಾಡಿ, ಖಂಡಿತ ನಿಮಗೆ ಲಾಸ್ ಕಡಿಮೆ ಆಗುತ್ತೆ, ಲಾಭ ಜಾಸ್ತಿ ಆಗುತ್ತೆ. ಬಟ್ ಇದೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಆಗುತ್ತೆ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಸೊ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಅನ್ನ ಹೆಂಗೆ ಅಂತ ಯಾರು ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಕಾನ್ಸಂಟ್ರೇಟ್ ಮಾಡಿ, ಖಂಡಿತ ಒಳ್ಳೆ ಲಾಭ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ 78ನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ನಿಮಗೆ ಯಾವ್ದಾದ್ರು ರೂಲ್ಸ್ ನೀವು ಫಾಲೋ ಮಾಡ್ತಿದ್ರೆ, ನಿಮಗೆ ಫೇವ್ರೇಟ್ ಅನ್ಸಿದ್ರೆ ಅಥವಾ ಬೇರೆಯವ್ರಿಗೂ ಕೂಡ ಇದು ಉಪಯೋಗಕ್ಕೆ ಬರುತ್ತೆ ಅನ್ಸಿದ್ರೆ ಖಂಡಿತ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಬಹುಶಃ ಅದು ನನಗೂ ಉಪಯೋಗಕ್ಕೆ ಬರ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.